ಪರಮಾತ್ಮ ಯಾರು ಅಂತಕ್ಕಂಥ ಒಂದು ವಿಚಾರ ಭಕ್ತಿ ಮಾರ್ಗ ಪ್ರಾರಂಭ ಆದಾಗಿಂದು ಕೂಡ ಬಹಳಷ್ಟು ಭಕ್ತರನ್ನ ಕಾಡ್ತಾ ಬಂದಿರುವಂತ ಒಂದು ಪ್ರಶ್ನೆ ಇದಕ್ಕೆ ಉತ್ತರ ಪರಮಾತ್ಮನೇ ನೀಡಬೇಕಾಗತ್ತೆ ಪರಮಾತ್ಮನ ಪರಿಚಯವನ್ನ ಸ್ವಯಂ ಪರಮಾತ್ಮನ ಈಶ್ವರಿಯ ವಿಶ್ವವಿದ್ಯಾಲಯದಲ್ಲಿ ಬಹಳಷ್ಟು ವಿಶಾಲವಾಗಿ ಡೀಟೈಲ್ ಆಗಿ ತಿಳಿಸಿಕೊಡ್ತಾರೆ ತಾವೇನು ಸ್ಕ್ರೀನ್ ಮೇಲೆ ಚಿತ್ರ ನೋಡ್ತಾ ಇದ್ದೀರಾ ಅದನ್ನ ಗಮನ ಇಟ್ಟು ಕೇಳಿಸ್ಕೊಳ್ಳಿ ಮತ್ತು ಚಿತ್ರನು ಕೂಡ ನೋಡ್ತಾ ಇದ್ದೀವಿ ಪರಮಾತ್ಮ ಅಂದ ತಕ್ಷಣನೇ ಈ ಒಂದು ಶಬ್ದದಲ್ಲಿ ಅಡಕವಾಗಿದೆ ಬಹಳ ಪವಿತ್ರವಾಗಿರ್ತಕ್ಕಂಥ ನಮ್ಮಲ್ಲಿರುವಂತ ಆತ್ಮ ಏನಿದೆ ಇದು ಬರೀ ಆತ್ಮ ಅಷ್ಟೆ ಆತ್ಮಗಳು ಈ ಜಗತ್ತಿನಲ್ಲಿ ಜನನ ಮರಣ ಚಕ್ರದಲ್ಲಿ ಬರ್ತಾರೆ ಆದ್ರೆ ಪರಮಾತ್ಮ ಅಂತ ಯಾರನ್ನ ಕರಿತೀವಿ ಅವರೆಂದು ಕೂಡ ಜನನ ಮರಣ ಚಕ್ರದಲ್ಲಿ ಬರೋದಿಲ್ಲ ಹಾಗಾಗಿ ಪರಮಾತ್ಮ ಸದಾ ನಿರಾಕಾರ ನಿರಾಕಾರ ಪರಮಾತ್ಮನ ಹೆಸರಾಗಿದೆ ಶಿವ ಇದು ಅವರ ಆತ್ಮಕ್ಕಿರ್ತಕ್ಕಂಥ ಹೆಸರು ಆ ಒಂದು ಪರಮಾತ್ಮನ ಶಕ್ತಿಗಳು ಗುಣಗಳು ಸಮುದ್ರಕ್ಕೆ ಹೋಲಿಸ್ತಾರೆ ಸೂರ್ಯನಿಗೆ ಹೋಲಿಸ್ತಾರೆ ಹಾಗಾಗಿ ಇಲ್ಲಿ ಚಿತ್ರದಲ್ಲಿ ಸುತ್ತಲೂ ಕಿರಣಗಳನ್ನ ತೋರಿಸಿದೆ ಮತ್ತು ಕಿರಣಗಳಲ್ಲಿ ಅದರ ಅರ್ಥವನ್ನು ಕೂಡ ಬದಲಾಗಿದೆ ಪರಮಾತ್ಮನ ಒಂದು ಸ್ವರೂಪ ನಿಜ ಸ್ವರೂಪ ದಿವ್ಯ ಜ್ಯೋತಿ ಸ್ವರೂಪ ಗುಣಗಳು ಶಾಂತಿಯ ಸಾಗರ ಪ್ರೇಮದ ಸಾಗರ ಆನಂದದ ಸಾಗರ ಕರುಣಾ ಸಾಗರ ಪವಿತ್ರತಾ ಸಾಗರ ಹೀಗೆ ಸಾಗರದ ಜೊತೆಯಲ್ಲಿ ಹೋಲಿಸಲಾಗಿದೆ ಪರಮಾತ್ಮ ಏನ್ ಮಾಡ್ತಾರೆ ಅದೆಲ್ಲ ಕರ್ತವ್ಯಗಳ ಬಗ್ಗೆನು ಕೂಡ ಇಲ್ಲಿ ಡೀಟೇಲ್ ಆಗಿ ಬರೆಯಲಾಗಿದೆ ಆ ಒಂದು ಡೀಟೇಲ್ ಅನ್ನ ನಾವೀಗ ಒಂದೊಂದು ಝೂಮ್ ಮಾಡ್ತಾ ತಿಳ್ಕೊಳ್ತಾ ಹೋಗೋಣ ಪರಮಾತ್ಮನಿಗೆ ಗುಣಗಳ ಭಂಡಾರ ಅಂತಕ್ಕಂಥ ಒಂದು ಮಹಿಮೆಯನ್ನ ಮಾಡಲಾಗಿದೆ ಇವತ್ತು ಗುಣಗಳೇನಿದಾವೆ ಗುಣಗಳ ಕಾರಣದಿಂದಾನೇ ಹ ಕೆಲವೊಂದು ಆತ್ಮಗಳು ಪುಣ್ಯಾತ್ಮರು ಅನ್ಸ್ಕೊಂಡಿದ್ದಾರೆ ಗುಣಗಳು ಇಲ್ಲದೆ ಇರುವ ಕಾರಣದಿಂದ ಕೆಲವೊಂದು ಆತ್ಮಗಳು ಪಾಪಾತ್ಮರು ಅನ್ಸ್ಕೊಂಡಿದ್ದಾರೆ ಗುಣ ಇರುವಂತವ್ರು ದೇವತೆಗಳು ಗುಣ ಎಂದೇ ಇರುವಂತವ್ರು ಮನುಷ್ಯರು ಹಾಗಾಗಿ ಗುಣಗಳ ಭಂಡಾರಿ ಅಂದ್ರೆ ಭಂಡಾರ ಅಂದ್ರೆ ಮುಗಿಯೋದಿಲ್ಲ ಸದಾ ಇದ್ದೇ ಇರುತ್ತೆ ಹಾಗಾಗಿ ಗುಣಗಳಲ್ಲಿ ಸಾಗರ ಇರ್ತದೆ ಪರಮಾತ್ಮ ನೆಕ್ಸ್ಟ್ ಮೈನೆ ಪರಮಾತ್ಮ ದಿವ್ಯ ದೃಷ್ಟಿ ವಿಧಾತ ಆಗಿದ್ದಾರೆ ದಿವ್ಯ ದೃಷ್ಟಿ ಅಂತ ಯಾವುದಕ್ಕೆ ಕಲೀಲಾಗುತ್ತೆ ದಿವ್ಯ ಬುದ್ಧಿಗೆ ದಿವ್ಯ ದೃಷ್ಟಿ ಅಂತ ಹೇಳಲಾಗುತ್ತೆ ಪರಮಾತ್ಮ ಈ ಸೃಷ್ಟಿಗೆ ಬಂದು ನಾವು ಆತ್ಮಗಳಿಗೆ ದಿವ್ಯ ದೃಷ್ಟಿಯನ್ನ ಕೊಡ್ತಾರೆ ಹಾಗಾಗಿ ಅವರಿಗೆ ದಿವ್ಯ ದೃಷ್ಟಿ ವಿಧಾತ ಅನ್ನುವಂತ ಮಹಿಮೆ ಇದೆ ಬಿಂದು ಸ್ವರೂಪ ಜ್ಯೋತಿ ಸ್ವರೂಪ ಅಂದ್ರೆ ಪರಮಾತ್ಮನ ಒಂದು ರೂಪ ಯಾವುದು ಬಿಂದು ರೂಪ ಇದೆ ಜ್ಯೋತಿ ಸ್ವರೂಪ ಇದೆ ಬಿಂದು ರೂಪ ಅಂತ ಯಾಕೆ ಹೇಳ್ತೀವಿ ಜ್ಯೋತಿ ಸ್ವರೂಪ ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಪರಮಾತ್ಮ ಹುಟ್ಟೋದಿಲ್ಲ ಸಾಯೋದಿಲ್ಲ ಅಂದ್ಮೇಲೆ ಅವ್ರಿಗೆ ಸದಾ ಆತ್ಮರೂಪನೇ ಇರ್ತಾರೆ ಬಿಂದು ರೂಪನೇ ಇರುತ್ತೆ ಹುಟ್ಟು ಸಾವಿನಲ್ಲಿ ಬರ್ತಕ್ಕಂಥ ನಮ್ಗೆ ಶರೀರ ಇದೆ ಜನನ ಇದೆ ಮರಣ ಇದೆ ಆದ್ರೆ ಹುಟ್ಟು ಸಾವಿನಲ್ಲಿ ಬರದೇ ಇರತಕ್ಕಂತ ಕಾರಣದಿಂದ ಅವ್ರ ರೂಪ ಏನಾಗಿದೆ ಜ್ಯೋತಿಸ್ರು ಅದಕ್ಕೇನು ಏನ್ ಮಾಡಿದ್ರು ಪೀಠ ಇಟ್ರು ಪೀಠದ ಮೇಲೆ ಲಿಂಗ ಇಟ್ರು ಲಿಂಗದ ಮೇಲೆ ಬಿಂದು ಇಟ್ಟರು ಅಥವಾ ಬೊಟ್ಟಿಟ್ರು ಆ ಬಿಂದುವನ್ನೇ ಇಲ್ಲಿ ನಾವು ಡೀಟೇಲ್ ಆಗಿ ತಿಳ್ಕೊಳ್ತಾ ರೂಪದಲ್ಲಿ ಬಿಂದು ಆಗಿದ್ದು ಗುಣಗಳಲ್ಲಿ ಶಕ್ತಿಗಳಲ್ಲಿ ಸಿಂಧು ಆಗಿದೆ ಹಾಗಾಗಿ ದೇವಸ್ಥಾನದಲ್ಲಿ ಕೂಡ ಜ್ಯೋತಿಯನ್ನ ಹಚ್ಚಿಸ್ತಾರೆ ಪರಮಾತ್ಮ ಜ್ಯೋತಿ ಸ್ವರೂಪ ಅಂತಕ್ಕಂಥ ಒಂದು ಜ್ಞಾಪಕಾರ್ಥಕವಾಗಿ ಹಿಂದುವನ್ನ ಇಟ್ಟು ಲಿಂಗನ್ನ ಇಟ್ಟು ಪಕ್ಕದಲ್ಲಿ ದೀಪ ಹಚ್ಚುತ್ತಾರೆ ಜ್ಯೋತಿ ಸ್ವರೂಪ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾತ ಶ್ರೀ ಪ್ರಪಂಚದ ಆದಿ ಮಧ್ಯ ಅಂತ್ಯದ ಜ್ಞಾನ ಅವರಲ್ಲಿ ಇದೆ ಯಾವ ತರ ಇದು ಬಿಗಿನಿಂಗ್ ಆಯ್ತು ಯಾವ ತರ ನಡ್ಕೊಂಡು ಬಂದಿದೆ ಯಾವ ತರ ಕೊನೆಗೊಳ್ಳುತ್ತೆ ಅಂತ ಜ್ಞಾನ ಅವ್ರಿಗೆ ಗೊತ್ತಿದೆ ಈ ಒಂದು ಮೂರು ಕಾಲಗಳ ಜ್ಞಾನ ಬೇರೆ ಯಾವುದೇ ಮನುಷ್ಯ ಮಾತ್ರಗೆ ಗೊತ್ತೇ ಇಲ್ಲ ಪರಮಾತ್ಮನಿಗೆ ಆನಂದ ಸಾಗರ ಅಂತ ಕರೀತೀವಿ ಆನಂದ ಸಾಗರ ಸದಾ ಆನಂದಮಯವಾಗಿರ್ತಕ್ಕಂಥದ್ದು ಅವ್ರಿಗೆ ಆನಂದ ಸಾಗರ ಅಂತ ಕರೀತೀವಿ ನೆಕ್ಸ್ಟ್ ಸುಖ ಮತ್ತು ದುಃಖದಿಂದ ದೂರ ಇವತ್ತು ಪ್ರಪಂಚದಲ್ಲಿ ಸುಖನೂ ಇದೆ ದುಃಖನೂ ಇದೆ ಈ ನಾಟಕದಲ್ಲಿ ಕೂಡ ಸುಖ ದುಃಖ ಅಂತಕ್ಕಂಥದ್ದು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ ಹಾಗಾಗಿ ಪರಮಾತ್ಮ ಸುಖ ಮತ್ತು ದುಃಖದಿಂದ ದೂರ ಆಗಿದೆ ಶಾಂತಿಯ ದಾತ ಇವತ್ತು ನೋಡಿ ಪ್ರಪಂಚದಲ್ಲಿ ಕೋಟ್ಯಾಂತರ ಆತ್ಮಗಳು ಶಾಂತಿ ಇಲ್ಲದೆ ಒದಾಡ್ತಾ ಇದ್ದಾರೆ ಹಾಗಾಗಿ ಅವ್ರಿಗೆ ಶಾಂತಿಯ ದಾತ ಅಂತ ಕರಿತೀವಿ ದಿವ್ಯ ಬುದ್ಧಿ ದಾತ ದಿವ್ಯ ಬುದ್ಧಿ ಅಂತಕ್ಕಂಥದ್ದೇನಿದೆ ಅದನ್ನ ಅವರು ಕೊಡ್ತಾರೆ ಅದ್ರ ಮುಖಾಂತರ ನಾವು ಸೃಷ್ಟಿಯ ಎಲ್ಲ ರಸ್ತೆಗಳನ್ನ ಪರಮಾತ್ಮನನ್ನ ತಿಳ್ಕೋಬಹುದು ಮಾಮೂಲಿ ಬುದ್ಧಿ ಇರ್ತಕ್ಕಂಥವ್ರಿಗೆ ಇವೆಲ್ಲ ರಹಸ್ಯಗಳು ಅರ್ಥವಾಗುತ್ತಿಲ್ಲ ಹಾಗಾಗಿ ಪರಮಾತ್ಮ ದಿವ್ಯ ಬುದ್ಧಿ ಕೊಟ್ಟು ಅದ್ರ ಮುಖಾಂತರ ದಿವ್ಯ ಜ್ಞಾನ ಕೊಟ್ಟು ಅದ್ರ ಮೂಲಕ ತಿಳ್ಕೊಳಕ್ಕೆ ನಮ್ಗೆ ದಿವ್ಯ ನೇತ್ರವನ್ನ ತೆರೀತಾರೆ ಪತಿತ ಪಾವನ ಆತ್ಮಗಳು ಇವಾಗ ಕೆಟ್ಟೋಗ್ಬಿಟ್ಟೆ ನೋಡ್ರೆ ಇಷ್ಟೆಲ್ಲ ಕೆಟ್ಟೋಗಿರೋ ಆತ್ಮಗಳನ್ನ ಪಾವನ ಮಾಡೋರೇ ಯಾರು ಅವ್ರಿಗೆ ಪತಿತ ಪಾವನ ಅಂತ ಕರಿ ಜನರು ಪಾವನ ಆಗ್ಲಿಕ್ಕಾಗಿ ಗಂಗಾ ನದಿನಲ್ಲಿ ಸ್ನಾನ ಮಾಡ್ತಾರೆ ಇದರಿಂದ ಯಾರು ಪಾವನರಾಗಿಲ್ಲ ಒಂದ್ ವೇಳೆ ಪಾವನರಾಗಿದ್ರೆ ಇವತ್ತು ಪ್ರಪಂಚದಲ್ಲಿ ಪುಣ್ಯಾತ್ಮರ ಕೊರತೆ ಇರ್ತಿರ್ಲಿಲ್ಲ ಸದ್ಗತಿ ದಾತ ಎಲ್ಲರಿಗೂ ಗತಿ ಸದ್ಗತಿಯನ್ನ ದಾತ ದಾತವು ಸದ್ಗತಿ ಅಂದ್ರೆ ಸದ್ಜೀವಕ್ಕೆ ಹೋಗ್ತಕ್ಕಂಥ ಒಂದು ಮಾರ್ಗ ಜೀವನವನ್ನ ಶ್ರೇಷ್ಠ ಮಾಡ್ಕೊಳ್ತಕ್ಕಂಥ ಮಾರ್ಗ ಅದಕ್ಕೆ ಸದ್ಗತಿ ಅಂತ ಕರೀತಾರೆ ಸದ್ಗತಿಯನ್ನ ಕೊಡ್ತಕ್ಕಂಥ ದಾತ ಸರ್ವರ ಸುಖದಾತ ಪರಮಾತ್ಮ ಎಲ್ಲರಿಗೂ ಸುಖವನ್ನೇ ಕೊಡ್ತಾರೆ ಎಂದು ಯಾರಿಗೂ ದುಃಖ ಕೊಡೋದಿಲ್ಲ ಅಜ್ಞಾನದಲ್ಲಿ ಇರ್ತಕ್ಕಂತ ಬಹಳಷ್ಟು ಜನ ಹೇಳ್ತಾರೆ ಸುಖ ದುಃಖ ಎರಡು ಭಗವಂತನೇ ಕೊಡೋದು ಅಂತ ಅದು ತಪ್ಪಾಗಿದೆ ಹೇಗೆ ಒಂದು ಲೌಕಿಕದಲ್ಲಿ ತಂದೆ ತನ್ನ ಮಕ್ಕಳಿಗೆ ಯಾವತ್ತೂ ಕೂಡ ದುಃಖ ಕೊಡ್ಲಿಕ್ಕೆ ಬಯಸೋದಿಲ್ಲ ತನ್ನ ಮಕ್ಕಳಿಗೆ ಒಳ್ಳೇದನ್ನೇ ಬಯಸ್ತಾರೆ ಹಾಗೆಯೇ ಪರಮಾತ್ಮನು ಕೂಡ ಎಲ್ಲರಿಗೂ ಸುಖವನ್ನೇ ಬಯಸ್ತಾರೆ ಸುಖವನ್ನೇ ಕೊಡ್ತಾರೆ ನರನಿಂದ ನಾರಾಯಣನನ್ನಾಗಿ ಮಾಡ್ತಕ್ಕಂಥವ್ರು ಇವತ್ತು ಮಾನವರಿಗೆ ಲಕ್ಷ್ಯ ಇಲ್ಲ ಮಾನವರಿಗೆ ಲಕ್ಷ್ಯ ಇಲ್ಲದೆ ಇರೋದ್ರಿಂದ ಲಕ್ಷ ಏನೋ ಜಗತ್ನಲ್ಲಿ ಬದುಕ್ತಾ ಇದ್ದಾರೆ ಅಷ್ಟೇ ಮತ್ತು ಲಕ್ಷ್ಯವನ್ನ ಕೊಡ್ತಕ್ಕಂಥವ್ರು ಮಾನವನನ್ನ ದೇವ ಮಾನವನನ್ನಾಗಿ ಮಾಡ್ತಕ್ಕಂಥವ್ರು ನರನಿಂದ ನಾರಾಯಣ ಮಾಡ್ತಕ್ಕಂಥವ್ರು ನಾರಿಯಿಂದ ಲಕ್ಷ್ಮಿ ಮಾಡ್ತಕ್ಕಂಥವ್ರು ಪರಮಾತ್ಮ ಆಗಿದ್ದಾರೆ ಮತ್ತು ಬುದ್ಧಿ ಮನುಷ್ಯರದ್ದು ಕಲ್ಲಾಗ್ಬಿಟ್ಟಿದೆ ಮೂರ್ತಿಗಳನ್ನು ಕಲ್ಲುಗಳಲ್ಲಿ ಮಾಡ್ತಾರೆ ಮತ್ತು ಶಿವಲಿಂಗನ ವಜ್ರಗಳಿಂದ ಮಾಡ್ತಿದ್ರಂತೆ ಆದ್ರೆ ಬಡವರಾಗಿರೋ ಕಾರಣ ಕಲ್ಲುಗಳಿಂದ ಮಾಡ್ತಾರೆ ಬುದ್ಧಿನೂ ಕಲ್ಲಾಗಿ ಹೋಗ್ಬೇಕಿದೆ ಹಾಗಾಗಿ ಕಲ್ಲು ಬುದ್ಧಿಯನ್ನ ಪಾರಸ ಬುದ್ಧಿಯುಳ್ಳವರನ್ನಾಗಿ ಮಾಡೋರು ಹ ಪಾದರಸ ಅಂದ್ರೆ ಬಹಳ ಫಾಸ್ಟ್ ಆಗಿ ಓಡ್ತಾ ಇರತ್ತೆ ಆ ರೀತಿ ಪಾರಸ ಬುದ್ಧಿಯುಳ್ಳವ್ರನ್ನಾಗಿ ಮಾಡೋ ಅಂತವ್ರಿಗೆ ದಿವ್ಯ ಬುದ್ಧಿ ಬುದ್ಧಿದಾತ ಅಥವಾ ಕಲ್ಲು ಬುದ್ಧಿಯನ್ನು ಪಾರಸ ಬುದ್ಧಿಯವನ್ನಾಗಿ ಮಾಡೋರು ಅಂತ ಕರೀಲಾಗುತ್ತೆ ಜ್ಞಾನ ಸಾಗರ ಇವತ್ತು ಜ್ಞಾನ ಏನಿದೆ ಅದರಲ್ಲಿ ಪರಮಾತ್ಮ ಸಮುದ್ರ ತರ ಇದ್ದಂಗೆ ಇತ್ತು ಹೇಗೆ ಸಮುದ್ರದಲ್ಲಿ ನೀರು ಖಾಲಿ ಆಗೋದಿಲ್ವೋ ಅದೇ ರೀತಿ ಪರಮಾತ್ಮನಲ್ಲಿ ಇರ್ತಕ್ಕಂಥ ಜ್ಞಾನನೂ ಕೂಡ ಎಂದಿಗೂ ಕೊರ ಖಾಲಿ ಆಗೋದೇ ಇಲ್ಲ ಹಾಗಾಗಿ ಅವ್ರಿಗೆ ಜ್ಞಾನ ಸಾಗರ ಅನ್ನುವಂಥ ಮಹಿಮೆ ಇದೆ ಸ್ವಚ್ಛಿತ್ ಆನಂದ ಸ್ವರೂಪ ಅಂತನೂ ಅವ್ರಿಗೆ ಮಹಿಮೆ ಮಾಡಲಾಗುತ್ತೆ ಸತ್ ಅಂದ್ರೆ ಟ್ರೂತ್ ಚಿತ್ ಅಂದ್ರೆ ಚೈತನ್ಯ ಆನಂದ ಯಾವಾಗ್ಲೂ ಆನಂದಮಯವಾಗಿರ್ತಕ್ಕಂಥ ಸತ್ಯವನ್ನೇ ತಿಳಿಸೋದ್ರಿಂದ ಅವ್ರಿಗೆ ಸತ್ ಅಂತ ಕರೀಲಾಗುತ್ತೆ ಸದಾ ಚೈತನ್ಯ ಆಗಿರೋದ್ರಿಂದ ಅವ್ರಿಗೆ ಚಿತ್ ಅಂತಾನು ಇದೆ ಸದಾ ಯಾವಾಗ್ಲೂ ಆನಂದಮಯವಾಗಿರೋದ್ರಿಂದ ಆನಂದ ಸ್ವರೂಪ ಅಂತಾನು ಹೆಸರಿದೆ ಪರಮಾತ್ಮ ನಿರಾಕಾರ ಅಂತಾನೂ ಕೂಡ ಕರೀಲಾಗುತ್ತೆ ಅಂದ್ರೆ ಶರೀರದ ಆಕಾರ ಇಲ್ಲ ಹಾಗಾಗಿ ಆ ಒಂದು ಸ್ವರೂಪಕ್ಕೆ ಪರಮಾತ್ಮನ ಸ್ವರೂಪಕ್ಕೆ ನಿರಾಕಾರ ಅಂತಕ್ಕಂಥ ಮಹಿಮೆ ಅಂತಕ್ಕಂಥದ್ದು ಸಲ್ಲುತ್ತೆ ನೆಕ್ಸ್ಟ್ ದಯಾಸಾಗರ ಕ್ಷಮಾಸಾಗರ ಇವತ್ತು ಆತ್ಮಗಳು ತಪ್ಪು ಮಾಡ್ತಾರೆ ಪಾಪ ಮಾಡ್ತಾರೆ ಅವ್ರನ್ನೆಲ್ಲ ಕ್ಷೀಣಿಸಿ ಅವ್ರ ಮೇಲೆಲ್ಲ ದಯ ತೋರಿಸಿ ಎಲ್ಲರಿಗೂ ಕೂಡ ಒಳ್ಳೆಯ ದಾರಿಯನ್ನು ತೋರಿಸೋದ್ರಿಂದ ಸದ್ಗತಿಯ ದಾರಿಯನ್ನು ತೋರಿಸೋದ್ರಿಂದ ಅವ್ರಿಗೆ ದಯಾಸಾಗರ ಕ್ಷಮಾಸಾಗರ ಅನ್ನುವಂಥ ಮಹಿಮೆ ಇದೆ ಶಾಂತಿಯ ಸಾಗರ ಇಡೀ ಜಗತ್ನಲ್ಲಿ ಶಾಂತಿಗೋಸ್ಕರ ದೊಡ್ಡ ದೊಡ್ಡ ಸಮ್ಮೇಳನಗಳನ್ನ ಸಂಧಿಗಳನ್ನ ಸಮಾಧಾನ ಮಾಡಲಿಕ್ಕೆ ದೊಡ್ಡ ದೊಡ್ಡ ವಿಶ್ವಸಂಸ್ಥೆ ಮತ್ತು ದೊಡ್ಡ ದೊಡ್ಡ ಸಂಘಗಳವರೆಲ್ಲ ಕಾನ್ಫರೆನ್ಸ್ ಗಳು ನಡೀತಾ ಇರ್ತವೆ ಆದ್ರೆ ಶಾಂತಿಯನ್ನ ಪರಮಾತ್ಮನೇ ಕೊಡ್ತಾರೆ ಬ್ರಹ್ಮ ವಿಷ್ಣು ಶಂಕರ ವಚಯಿತ ಇವರಿಗೆ ತ್ರಿಮೂರ್ತಿಗಳು ಅಂತಾನು ಕೂಡ ಕರೀತೀರಿ ಬ್ರಹ್ಮರವರಿಂದ ಸೃಷ್ಟಿ ವಿಷ್ಣು ಮೂಲಕ ಪಾಲನೆ ಶಂಕರ ಮೂಲಕ ಲಯ ಈ ಮೂರು ಕಾರ್ಯಗಳನ್ನ ಮಾಡಿಸೋದ್ರಿಂದ ಅವ್ರಿಗೆ ಬ್ರಹ್ಮ ವಿಷ್ಣು ಶಂಕರನ್ನ ರಚನೆ ಮಾಡಿ ಅವ್ರ ಮೂಲಕ ಕಾರ್ಯ ಮಾಡಿಸೋದ್ರಿಂದ ತ್ರಿಮೂರ್ತಿಗಳ ರಚಯಿತ ಅಥವಾ ಬ್ರಹ್ಮ ವಿಷ್ಣು ಶಂಕರ ರಚಯಿತ ಅಂತಕ್ಕಂಥ ಭೂಮಿ ಸಲ್ಲುತ್ತೆ ಜೀವನ ನೌಕೆಯನ್ನ ಪಾರು ಮಾಡತಕ್ಕಂಥ ಅಂಬಿಗ ಹೀಗೆ ದೋಣಿ ಇರುತ್ತೆ ದೋಣಿ ನಡೆಸ್ಲಿಕ್ಕೆ ಯಾರು ಇರ್ತಾರೆ ಬೋಟ್ ಮ್ಯಾನ್ ಇರ್ತಾರೆ ಬೋಟ್ ಮ್ಯಾನ್ ಏನ್ ಮಾಡ್ತಾರೆ ಈ ಕಡೆಯಿಂದ ಆ ಕಡೆಗೆ ದೋಣಿ ನಡ್ಸ್ಕೊಂಡು ಹೋಗ್ತಾರೆ ಹಾಗೆ ನಮ್ಮ ಜೀವನ ಅನ್ನುವಂಥದ್ದು ಒಂದು ಗೋಟಿತಕ್ಕೆ ಇದನ್ನ ಪಾರು ಮಾಡತಕ್ಕಂತ ಅಂಬಿಗ ಪರಮಾತ್ಮ ಆಗಿದ್ದಾರೆ ಪರಮ ಪಿತ ಪರಮ ಶಿಕ್ಷಕ ಪರಮ ಸದ್ಗುರು ಆಗಿದ್ದಾರೆ ಪರಮಾತ್ಮನಿಗೆ ಪರಮ ಪಿತ ಪರಮ ಶಿಕ್ಷಕ ಪರಮ ಸದ್ಗುರು ಅಂತ ಕರಿತೀವಿ ನಾವು ಆತ್ಮಗಳಿಗೆ ಜನ್ಮ ಕೊಡ್ಲಿಕ್ಕೆ ಶರೀರ ಕೊಡ್ಲಿಕ್ಕೆ ತಂದೆ ಇರ್ತಾರೆ ಅವ್ರಿಗೆ ಬರೀ ಪಿತ ಅಂತ ಹೇಳ್ತೀವಿ ಆದ್ರೆ ಅವ್ರಿಗೆ ಪಿತ ಅಂತ ಹೇಳೋದಿಲ್ಲ ನಮ್ಗೆ ಲೌಕಿಕದಲ್ಲಿ ಫುಡ್ ಕ್ಲೋತಿಂಗ್ ಶೆಲ್ಟರ್ ಬೇಕು ಅದನ್ನ ಕೊಡ್ಲಿಕ್ಕೆ ಶಿಕ್ಷಕರು ಇರ್ತಾರೆ ಅವ್ರಿಗೆ ಯಾರಿಗೂ ಪರಮ ಶಿಕ್ಷಕ ಅನ್ನುವಂತ ಅಂತ ಸಲ್ಲೋದಿಲ್ಲ ಅದೇ ರೀತಿ ಲೌಕಿಕ ಪ್ರಪಂಚದಲ್ಲಿ ಭಕ್ತಿ ಮಾರ್ಗದಲ್ಲಿ ಗುರುಗಳು ಮಾಡ್ಕೊಳ್ತಾರೆ ಅವ್ರಿಗೆ ಕೆಲವರು ಭಾವ ಪರವಶರಾಗಿ ಸದ್ಗುರು ಅಂತಾನು ಕರೆದು ಬಿಡ್ತಾರೆ ಆದ್ರೆ ಎಲ್ಲ ಗುರುಗಳಿಗೂ ಕೂಡ ಮುಕ್ತಿ ಜೀವನ್ಮಕ್ತಿ ಕೊಡೋದಾಗ್ಬೋದು ಅಥವಾ ಸದ್ಗತಿ ಮಾಡತಕ್ಕಂತ ಕಾರ್ಯ ಮಾಡೋದಾಗ್ಬೋದು ಅದು ಪರಮ ಸದ್ಗುರು ಪರಮಾತ್ಮನಿಂದಲೇ ಮಾತ್ರ ಸಾಧ್ಯ ಆಗುತ್ತೆ ಹಾಗಾಗಿ ಯಾವುದೇ ಮನುಷ್ಯರಿಗೆ ಪರಮ ಸದ್ಗುರು ಅಂತಕ್ಕಂಥ ಮಹಿಮೆಯನ್ನ ಕೊಡ್ಲಿಕ್ಕೆ ಆಗೋದಿಲ್ಲ ಮರಣ ಚಕ್ರದಿಂದ ದೂರ ಅಂದ್ರೆ ಪರಮಾತ್ಮ ಎಂದು ಕೂಡ ಈ ಜಗತ್ತಿನಲ್ಲಿ ಹುಟ್ಟು ಸಾವಿನಲ್ಲಿ ಬರೋದಿಲ್ಲ ಅದರಿಂದ ಅವರಿಗೆ ಮರಣ ಚಕ್ರದಿಂದ ದೂರ ಅಂತ ಕರಿತೀವಿ ಪ್ರೇಮ ಸಾಗರ ಅಂದ್ರೆ ಪರಮಾತ್ಮ ಪ್ರೀತಿಯಲ್ಲಿ ಸಾಗರ ಆಗಿದ್ದಾರೆ ಸದಾ ತನ್ನ ಮಕ್ಕಳಿಗೆ ಪ್ರೀತಿಯನ್ನೇ ಕೊಡ್ತಾರೆ ದುಃಖವನ್ನೆಂದು ಕೊಡೋದಿಲ್ಲ ಅಕಾಲ ಮೂರ್ತಿ ಅಂದ್ರೆ ಇವತ್ತು ಸಾವು ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಕೂಡ ಬರ್ತಿರತ್ತೆ ಶರೀರಕ್ಕೆ ಸಾವಾಗುತ್ತೆ ಹೊರತು ಆತ್ಮಕ್ಕೆ ಸಾವಾಗೋದಿಲ್ಲ ಹಾಗಾಗಿ ಪರಮಾತ್ಮ ಸದಾ ಇರ್ತಾರೆ ಎಂದು ಕೂಡ ಪರಮಾತ್ಮನ ಸಾವು ಅಂತಕ್ಕಂಥದ್ದು ಆಗೋದಿಲ್ಲ ಅದರಿಂದ ಅಕಾಲ ಮೂರ್ತಿ ಅಂತ ಕರಿತೀವಿ ಎಲ್ಲರೂ ಕೂಡ ಮನೆಗೆ ವಾಪಸ್ ಕರ್ಕೊಂಡು ಹೋಗ್ತಾರೆ ಮೂಲ ಮನೆಗೆ ಆದ್ರಿಂದ ಕಾಲರ ಕಾಲ ಮಹಾಕಾಲೇಶ್ವರ ಕೂಡ ಪರಮಾತ್ಮನಿಗಿದೆ ಮುಕ್ತಿ ಜೀವನ್ ಮುಕ್ತಿದಾತ ಇವತ್ತು ಪ್ರಪಂಚದಲ್ಲಿ ಬಹುತೇಕ ಆತ್ಮಗಳು ಜೀವನ ಬಂಧನದಲ್ಲಿ ಸಿಕ್ಕಾಕೊಂಡಿದ್ದಾರೆ ಜೀವನ ಬಂಧನದಲ್ಲಿ ವಿಲ ವಿಲ ಒದ್ದಾಡ್ತಾ ಮುಕ್ತಿ ಬೇಕು ಜೀವನ್ ಮುಕ್ತಿ ಬೇಕು ಅಂತ ಬಯಸ್ತಾ ಇದ್ದಾರೆ ಹಾಗಾಗಿ ಮುಕ್ತಿ ಜೀವನ್ ಮುಕ್ತಿ ಎರಡನ್ನೂ ಕೊಡುವಂತದ್ದು ಅಂತದ್ದು ಡ್ಯೂಟಿ ಆಗಿದೆ ಪರಮಾತ್ಮಕ್ಕೆ ಡೂಟಿ ಆಗಿದೆ ದುಃಖ ಅರ್ಥ ಸುಖಕರ್ತ ಇವತ್ತು ಬಹುತೇಕ ಆತ್ಮಗಳು ದುಃಖದಲ್ಲಿದ್ದಾಗ ಹೇ ಪ್ರಭು ಹೇ ಪರಮಾತ್ಮ ಹೇ ರಕ್ಷಕ ಶಿಕ್ಷಕ ನಮ್ಗೆ ದುಃಖ ದೂರ ಮಾಡು ಸುಖ ಅಂತ ಬೇಡ್ತಾ ಇರ್ತಾರೆ ಹಾಗಾಗಿ ದುಃಖವನ್ನ ದೂರ ಮಾಡಿ ಸುಖವನ್ನ ಕೊಡ್ತಕ್ಕಂಥವರು ಪರಮಾತ್ಮ ಆಗಿದ್ದಾರೆ ಮನುಷ್ಯ ಸೃಷ್ಟಿಯ ವೃಕ್ಷದ ಬೀಜ ಸ್ವರೂಪ ಇವತ್ತು ಈ ಮಾನವ ಸೃಷ್ಟಿ ಏನಿದೆ ಇದರ ಒಂದು ವೃಕ್ಷ ಒಂದು ಕಲ್ಪ ವೃಕ್ಷದ ಸಮಾನ ಈ ಮಾನವ ವಂಶ ವೃಕ್ಷದ ಬೀಜ ಪರಮಾತ್ಮ ಮೇಲೆ ಇದ್ದಾರೆ ಹಾಗಾಗಿ ಈ ಒಂದು ವೃಕ್ಷವನ್ನ ತಲಕೆಳಗಾಗಿ ತೋರಿಸಲಾಗಿದೆ ಹಾಗಾಗಿ ಮಾನವ ಸೃಷ್ಟಿ ಏನಿದೆ ಇದರ ಬೀಜ ಸ್ವರೂಪ ಪರಮಾತ್ಮ ಆಗಿದ್ದಾರೆ ಗತಿಯನ್ನ ಹಿಡ್ದಿರತಕ್ಕಂಥ ಪ್ರಪಂಚದಲ್ಲಿ ಕರ್ಮ ಅಕರ್ಮ ವಿಕರ್ಮ ಅಂತಕ್ಕಂತಹ ಮೂರ್ತ ಕರ್ಮಗಳಿದ್ದಾರೆ ಕರ್ಮ ಅಕರ್ಮ ವಿಕರ್ಮಗಳಲ್ಲಿ ಮನುಷ್ಯ ಆತ್ಮಗಳು ತಿರುಗ್ತಾ ಇರ್ತಾರೆ ಕರ್ಮ ಅಂದ್ರೆ ಆಕ್ಷನ್ ಸುಕರ್ಮ ಅಂದ್ರೆ ಸು ಒಳ್ಳೆ ಕರ್ಮಗಳು ವಿಕರ್ಮ ಅಂದ್ರೆ ಪಾಪ ಕರ್ಮಗಳು ಅಕರ್ಮ ಅಂದ್ರೆ ನ್ಯೂಟ್ರಲ್ ಕರ್ಮಗಳು ಈ ಎಲ್ಲಾ ಕರ್ಮಗಳ ರಹಸ್ಯವನ್ನ ಅವ್ರು ತಿಳಿದಿದ್ದಾರೆ ಮತ್ತು ತಿಳಿಸ್ತಾ ಇದ್ದಾರೆ ಬ್ರಹ್ಮನ ಮೂಲಕ ಸತ್ಯುಗದ ಸ್ಥಾಪನೆ ಮಾಡತಕ್ಕಂತವ್ರು ಈಗ ನಾವು ಕಲಿಯುಗದ ಕೊನೆ ಚರಣದಲ್ಲಿದ್ದೇವೆ ಕಲಿಗ ಮುಗಿತಾ ಇದ್ದಂಗೆ ಸತ್ಯುಗ ಪ್ರಾರಂಭ ಆಗ್ತಕ್ಕು ಈ ಕಲಿಗ ಮುಗಿಯೋದ್ರೊಳಗಾಗೆ ಪರಮಾತ್ಮ ಒಂದು ಸಾಧಾರಣ ವೃದ್ಧ ಮಾನವನ ಶರೀರದಲ್ಲಿ ಬರ್ಕಾಯಿ ಪ್ರವೇಶ ಮಾಡಿ ಆ ಮಾನವನಿಗೆ ಪ್ರಜಾಪಿತಾ ಬ್ರಹ್ಮ ಅನ್ನುವಂತ ಅಂತ ಟೈಟ್ಲ್ ಕೊಟ್ಟೋ ಅಥವಾ ದಿವ್ಯ ನಾಮವನ್ನ ಕೊಟ್ಟೋ ಅವರ ಮೂಲಕ ಸತ್ವದ ಸ್ಥಾಪನೆ ಕಾರ್ಯವನ್ನ ಮಾಡಿಸ್ತಾ ಇದ್ದಾರೆ ಬ್ರಹ್ಮಲೋಕದ ನಿವಾಸಿ ಯಾವ್ದನ್ನ ಪರಂಧಾಮ ಅಂತ ಕರಿತೀವಿ ಚಂದ್ರ ಆಚೆ ಇರ್ತಕ್ಕಂಥ ಲೋಕ ಬ್ರಹ್ಮಾಂಡ ಅಂತ ಕರಿತೀವಿ ಪರಲೋಕ ಅಂತ ಕರಿತೀವಿ ಮುಕ್ತಿಧಾಮ ಅಂತ ಕರಿತೀವಿ ಆ ಲೋಕದಲ್ಲಿ ಅವರು ವಾಸ ಮಾಡ್ತಾ ಇರ್ತಾರೆ ಹಾಗಾಗಿ ಬ್ರಹ್ಮಲೋಕದ ನಿವಾಸಿ ಅಂತ ಕರೀಲಾರ ಶಂಕರ್ನ ಮೂಲಕ ಸುದರಿ ಸೃಷ್ಟಿಯ ವಿನಾಶ ಮಾಡಿಸುವುದು ಈ ಕಲಿಯುಗ ಏನಿದೆ ಪಾಪಗಳಿಂದ ಮಿತ್ಮೀರ್ ಬಿಟ್ಟಿದೆ ಅಧರ್ಮ ಅನ್ಯಾಯ ಅಕ್ರಮ ಮೋಸ ವಂಚನೆ ಪಾಪಾಚಾರ ಭ್ರಷ್ಟಾಚಾರ ಎಲ್ಲಾ ದುರಾಚಾರಗಳು ತುಂಬಿ ತುಳುಕ್ತಾ ಇದೆ ಈ ಟೈಮ್ ನಲ್ಲಿ ಈ ಪ್ರಪಂಚವನ್ನ ವಿನಾಶ ಮಾಡಿಸೋ ಕಾರ್ಯವನ್ನು ಕೂಡ ಶಂಕರ ಮೂಲಕ ಪರಮಾತ್ಮನೇ ಮಾಡಿಸ್ಬೇಕಾಗುತ್ತೆ ವಿಧಿ ಇಲ್ದಿರ ಪರಿವರ್ತನೆ ಆಗ್ಲಿಕ್ಕೆ ಬಹಳಷ್ಟು ಅವಕಾಶಗಳನ್ನ ಕೊಡ್ತಾರೆ ಆದ್ರೆ ಆ ಅವಕಾಶಗಳನ್ನ ಯಾರು ಕೂಡ ಬಳಸ್ಕೊಳದೇ ಇರೋದ್ರಿಂದ ವಿನಾಶನೇ ಫೈನಲ್ ಪರಿವರ್ತನೆಗೆ ಆಧಾರ ಅಕಾಲ ಮೂರ್ತಿ ಮೃತ್ಯುಂಜಯ ಮೃತ್ಯುವಿನಿಂದ ರಕ್ಷಿಸುವರು ಅಕಾಲ ಅಂದ್ರೆ ಯಾವ್ ಯಾವ್ದನ್ನ ಕಾಲ ಕಬಳಿಸೋದಿಲ್ಲ ಅದಕ್ಕೆ ಅಕಾಲ ಅಂತಾರೆ ಮೃತ್ಯುವಿನ ಬಯದಿಂದ ಮನುಷ್ಯನ ರಕ್ಷಣೆ ಮಾಡ್ತಕ್ಕಂಥ ಕರ್ತವ್ಯನ ಪರಮಾತ್ಮ ಮಾಡ್ತಾರೆ ಹಾಗಾಗಿ ಪರಮಾತ್ಮನಿಗೆ ಮೃತ್ಯುಂಜಯ ಮೃತ್ಯುವಿನ ಬಯದಿಂದ ಬಿಡುಗಡೆ ಮಾಡೋರು ಅಕಾಲ ಮೂರ್ತಿ ಕಾಲರಕಾಲ ಮಹಾಕಾಲೇಶ್ವರ ಈ ರೀತಿ ಅನೇಕ ಮಹ ಮಹಿಮೆಗಳನ್ನ ಪರಮಾತ್ಮನಿಗೆ ನೀಡಲಾಗಿದೆ ನನಗೆ ಗೀತಾ ಜ್ಞಾನದಾತ ಪರಮಾತ್ಮ ಈ ಜಗತ್ತಿನಲ್ಲಿ ಯಾವಾಗ ಅಧರ್ಮ ತುಂಬ ಹೋಗುತ್ತೆ ಆಗ ನಾನು ಸತ್ಯ ಸತ್ಯಗೀತಾ ಜ್ಞಾನವನ್ನ ಕೊಡ್ತೀನಿ ಅಂತ ಹೇಳಿದ್ದಾರೆ ಜಗವದ್ಗೀತೆಯಲ್ಲಿ ಈ ಬಗ್ಗೆ ಉಲ್ಲೇಖ ಇದೆ ಈಗ ನೋಡ್ತಾ ಇದ್ದೀರಿ ಪ್ರಪಂಚದಲ್ಲಿ ಅಧರ್ಮ ತುಂಬಿ ತುಳುಕ್ತಾ ಇದೆ ಹಾಗಾಗಿ ಅವರು ಸತ್ಯ ಗೀತಾ ಜ್ಞಾನವನ್ನ ಕೊಡ್ತಾ ಇದ್ದಾರೆ ಸತ್ಯ ಗೀತಾ ಜ್ಞಾನವನ್ನ ಕೊಡ್ಲಿಕ್ಕಾಗಿ ಒಂದು ಮಾಧ್ಯಮವನ್ನ ಮಾಡ್ಕೊಂಡಿದ್ದಾರೆ ಆ ಮಾಧ್ಯಮದ ಹೆಸರೇ ಪ್ರಜಾಪಿತ ಬ್ರಹ್ಮ ಪ್ರಜಾಪಿತ ಬ್ರಹ್ಮನ ಮೂಲಕ ಪರಮಾತ್ಮ ಕೊಡ್ತಕ್ಕಂಥ ಶಿಕ್ಷಣವನ್ನೇ ಈ ಒಂದು ಪರಮಾತ್ಮನ ಶಿಕ್ಷಣ ಅಂತ ಕರೀಲಾಗುತ್ತೆ ಅರ್ಥವಾಯ್ತಾ ಇದು ಇವತ್ತಿನ ಒಂದು ಕೋರ್ಸ್ ಸಂಕ್ಷಿಪ್ತವಾಗಿ